ಜುಲೈ ಜುಲೈ ಒಂಬತ್ತನೇ ತಾರೀಕು.
ಏನಾಯಿತು?
ಏನಾಯಿತು ಅಂದರೆ, ಶಿವಮೊಗ್ಗ ಜ್ಯುವೆಲ್ ರ್ಯಾಕಲ್ಲಿ, ಶಿವಮೊಗ್ಗದ ಹತ್ರ ಹೊಳಲೂರು ಅಂತ ನಮ್ಮ ಗುರುಗಳದ್ದು ಮಠ.
ಹ್ಞೂ ಹ್ಞೂ ಹ್ಞೂ
ಮಠನೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಗುರುಪೂರ್ಣಿಮೆ ಹತ್ತನೇ ತಾರೀಕು ಹತ್ತನೇ ತಾರೀಕು ಪೂಜೆಗೆ ಮನೆಯವರೆಲ್ಲ ಬರೋರಿದ್ದರು.
ಹ್ಞೂ ಹ್ಞೂ
ಮಹಾಮೃತ್ಯುಂಜಯ ಹೋಮ ಇಟ್ಕೊಂಡಿದ್ವಿ, ಎಲ್ಲ ಇದು ಮಾಡ್ಕೊಂಡಿದ್ವಿ.
ಹ್ಞೂ
ಮಠ ಎಲ್ಲ ಕ್ಲೀನ್ ಮಾಡಿಸೋದಿತ್ತು, ಪಾತ್ರೆಗಳು, ದೇವ್ರ ಸಾಮಾನುಗಳು, ಹಿಂಗೆ ಮೂರು ದಿವಸದಿಂದ ಕಂಟಿನ್ಯೂಸ್ ಆಗಿ ಆರನೇ ತಾರೀಕಿಂದ ಮಾಡಿಸ್ಕೊಂಬಂದಿದ್ದೆ.
ಹ್ಞೂ
ಅವತ್ತು ಮನೆಯವರು ಬರೋರಿದ್ದರು ಒಂಬತ್ತನೇ ತಾರೀಕು.
ಹ್ಞೂ
ಅದೇನಾಯಿತು ಅಂತಂದರೆ, ರೂಮ್ಗೆ ನಾನು ಬಂದು ಸ್ನಾನ ಮಾಡಿ ಬಂದೆ ಹೊರಗಡೆ. ಬಂದಾಗ ನೋಡಿದಾಗ ಮಳೆ, ಸಿಕ್ಕಾಪಟ್ಟೆ ಮಳೆ ಇತ್ತು.
ಹ್ಞೂ
ಆವಾಗ ಶೂ ತೊಳೆದಿರಲಿಲ್ಲ. ಶೂ ತೊಳೆದ್ಬಿಟ್ಟು ಬಾಗಿಲಲ್ಲಿ ಇಟ್ಬಿಟ್ಟು ಕೈಯೆಲ್ಲ ತೊಳ್ಕೊಂಬಿಟ್ಟು ಬಂದೆ.
ಹ್ಞೂ
ಆ ಸಮಯದಲ್ಲಿ ಏನಾಗಿತ್ತು ಅಂದರೆ, ಆ ಶೂ ನೀರು ಸೋಪ್ ವಾಟ್ರು ಹರಿದಿತ್ತಲ್ಲ, ಗೊತ್ತಾಗಲಿಲ್ಲ. ಬಲಗಾಲಿಟ್ಟೆ, ಎಡಗಾಲಿಟ್ಟಿದ ತಕ್ಷಣ ಜಾರ್ತು. ಜಾರ್ ಬಿದ್ದಿದ ತಕ್ಷಣ ಈ ಹಿಪ್ಪಲ್ಲಿ ಮೂರು ಪೀಸ್ ಆಯಿತು, ಫ್ರ್ಯಾಕ್ಚರ್.
ಹಾಂ, ಫ್ರ್ಯಾಕ್ಚರ್.
ಮೂರು ಪೀಸ್ ಆಯಿತು ಫ್ರ್ಯಾಕ್ಚರ್. ತಕ್ಷಣವೇ ಹೆದರ್ಕೊಳ್ಳಿಲ್ಲ, ಡಾಕ್ಟ್ರಿಗೆಲ್ಲ ಫೋನ್ ಮಾಡಿದ್ವಿ. ಅದೇ ಒಂಬತ್ತು ಮುಕ್ಕಾಲಾಗಿ ಹೋಗಿತ್ತು, ಯಾವ ಡಾಕ್ಟ್ರ್ ತೆಗಿಲಿಲ್ಲ. ರಾತ್ರಿ ಎಲ್ಲ ಹಂಗೆ ಅನುಭವಿಸಿದ್ವಿ. ಎಂಟನೇ ತಾರೀಕು.